Hello everyone, welcome back to my YouTube channel. ಇವತ್ತಿನ ವಿಡಿಯೋಲಿ ನಾನು ಹಲಸಿನ ಕುಜ್ಜೆ ಸಾಂಬಾರು, ಅಂದರೆ ಹಲಸಿನಕಾಯಿ ಬರುತ್ತಲ್ಲ ಅದ್ರದ್ದು ಸಾಂಬಾರು, ಹಾಗೆ ಕಬಾಬ್, ಹಲಸಿನಕಾಯಲ್ಲಿ ಕಬಾಬು. ಆಮೇಲೆ ಏನಾದರೂ ಸ್ವೀಟ್ ತಿನ್ಬೇಕನ್ನಿಸ್ತಿತ್ತು, ಮನೇಲೇ ಬಾಳೆಹಣ್ಣಿತ್ತು, ಹಾಗಾಗಿ ಸಿಂಪಲಾಗಿ ಸ್ವೀಟ್ ಮಾಡ್ಕೊಂಡಿದ್ದೆ. ಇಷ್ಟನ್ನು ನಾನು ಇವತ್ತು ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ತೋಟಕ್ಕೆ ಹೋಗಿದ್ವಿ, ಅಲ್ಲೇ ಹಲಸಿನಕಾಯಿ ಕೂಡ ಇತ್ತು, ಹಾಗಾಗಿ ಅದನ್ನು ತೊಗೊಬಂದ್ವಿ ಸಾಂಬಾರು ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಅದು ಮೇಲಿತ್ತು, ಸಿಗ್ತಿರಲಿಲ್ಲ. ಆಮೇಲೆ ಒಂದು ದೊಡ್ಡ ಕೋಲಿಗೆ ಮುಂದೆ ಕತ್ತಿನ ಕಟ್ಬಿಟ್ಟು ಆಮೇಲೆ ಅದನ್ನು ಕಟ್ ಮಾಡಿದ್ದು.
ಹ್ಮ್.
ಹಲಸಿನಕಾಯಿನ ನಮ್ಮಮ್ಮನೇ ಕಟ್ ಮಾಡ್ತಾಯಿದ್ದಾರೆ. ಫುಲ್ ಗಮ್ ಗಮ್ ಥರ ಇರುತ್ತಲ್ವ, ಹಾಗಾಗಿ ಇವಾಗ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮೊದಲಿಗೆ ಒಂದು ಕುಕ್ಕರಿಗೆ ನೀರು ಹಾಕ್ಕೊಂಡು ಇವಾಗ ನಾವು ಕಟ್ ಮಾಡಿರೋ ಅಂತಹ ಹಲಸಿನಕಾಯಿನ ಅದಕ್ಕೆ ಹಾಕ್ಕೊಬೇಕು. ಪಾತ್ರೆಲಿ ಕೂಡ ಮಾಡ್ಕೋಬೋದು, ಇಲ್ಲ ಕುಕ್ಕರಲ್ಲಿ ಕೂಡ ಬೇಗ ಆಗುತ್ತೆ ಅಂತ ಕುಕ್ಕರಲ್ಲಿ ಮಾಡೋಕೆ ಮಾಡ್ಕೋಬೋದು. ಇವಾಗ ಕುಕ್ಕರಿಗೆ ಹಲಸಿನಕಾಯಿ ಎಲ್ಲ ಹಾಕಿಬಿಟ್ಟು ಎರಡು ಟೊಮೆಟೊನ ಹಾಕ್ಕೊಂಡಿರೋದು. ಕಟ್ ಮಾಡಿ ಕೂಡ ಹಾಕ್ಕೊಬೋದು, ಹಾಗೆ ಕೂಡ ಹಾಕ್ಕೊಬೋದು. ಆಮೇಲೆ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈಗ ಆನಿಯನ್ ಕೂಡ ಅದಕ್ಕೇ ಹಾಕ್ಕೊಂಡು, ಆಮೇಲೆ ಹೆಸರು ಕಾಳು ಮೊಳಕೆ ಬರಿಸಿರೋ ಕಾಳದು ಅದನ್ನು ಕೂಡ ಹಾಕ್ಕೊಂಡಿರೋದು. ಮಾಮೂಲಿ ಹೆಸರು ಕಾಳು ಕೂಡ ಹಾಕ್ಕೋಬೋದು, ಅಥವಾ ಈ ಥರ ಹೆಸ್ ಅಂದರೆ ಮೊಳಕೆ ಬರಿಸಿರೋದನ್ನ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಕಾಳು ಬರೀ ಹಲಸಿನಕಾಯಿ ಕೂಡ ಹಾಕಿ ಸಾಂಬಾರು ಮಾಡ್ಕೋಬೋದು. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡಬೇಕು ಕುಕ್ಕರ್ನ. ಇನ್ನು ಹಲಸಿನಕಾಯಿ ಬೇಯಬೇಕಿತ್ತು. ಇವಾಗ ಅದಕ್ಕೆ ಖಾರ ಮಾಡ್ಕೋಬೇಕು. ಹಾಗಾಗಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಸಾಂಬಾರು ಪೌಡರ್ ಬರುತ್ತಲ್ಲ ಅದನ್ನು ಆ ಸ್ಪೂನಲ್ಲಿ ನಾನು ಫೋರ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಸಾಂಬಾರು ಪೌಡರ್ನ. ಇದು ಮನೇಲೇ ಮಾಡಿರೋ ಸಾಂಬಾರು ಪೌಡರ್. ಆಮೇಲೆ ಅರ್ಧ ಆನಿಯನ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಆಮೇಲೆ ಅದಕ್ಕೆ ಹುಣಸೆ ಹುಳಿ ಕೂಡ ಹಾಕ್ಕೋಬೇಕು. ನಾನು ಸ್ವಲ್ಪ ಹುಣಸೆ ಹಣ್ಣು, ಹಾಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ಇಲ್ಲಿ ಕುಕ್ಕರ್ ಕೂಡ ಕೂಗಿತ್ತು, ಹಲಸಿನಕಾಯಿ ಕೂಡ ಬೆಂದಿತ್ತು. ಇವಾಗ ಟೊಮೆಟೊನ ಮತ್ತು ಬೇರೆದಕ್ಕೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊನ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ನಾವು ಇದನ್ನು ಕುಕ್ಕರಲ್ಲೆಲ್ಲ ಬೆಂದಿತ್ತಲ್ವ, ಇದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಈಗ ಅದೇ ಕುಕ್ಕರಿಗೆ ಒಗ್ಗರಣೆ ಹಾಕ್ಕೊಳ್ತಿರೋದು. ನೀವು ಪಾತ್ರೆಲಿ ಕೂಡ ಮಾಡ್ಕೋಬೋದು, ನಾವು ಕುಕ್ಕರಲ್ಲೇ ಹಾಗೆ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಆಮೇಲೆ ಕರ್ಬೇವಿನ ಸೊಪ್ಪು, ಇವಾಗ ಕಾಲು ಭಾಗ ಅಷ್ಟು ಆನಿಯನ್ ಹಾಕ್ಕೊಂಡಿರೋದು ಇದಕ್ಕೆ ಒಗ್ಗರಣೆಗೆ. ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಕೂಡ ಫ್ರೈ ಆಗಬಾರ್ದು. ಆಮೇಲೆ ನಾವು ರುಬ್ಬಿರುವಂತಹ ಮಸಾಲಾನ ಇವಾಗ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೇ ಕುಕ್ ಮಾಡ್ಕೋಬೇಕು. ಆಮೇಲೆ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಲಸಿನಕಾಯಿನ, ಇವಾಗ ಈ ಕುಕ್ಕರಿಗೇ ಅದನ್ನು ಆ್ಯಡ್ ಮಾಡ್ಕೋಬೇಕು ಮಸಾಲೆಗೆ. ಇವಾಗ ಹಾಗೇ ಒಂದ್ಸಲ ಕ್ಲೀನಾಗಿ ತಿರುಗಿಸ್ಕೊಂಡು ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೋಬೋದು ಇವಾಗ ನೋಡಿಕೊಂಡು.
ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಈ ಥರ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ನಮ್ಮ ಸೈಡಲ್ಲಿ ಬಸಳೆ ಅಂತ ಸಿಗುತ್ತೆ, ಇದಕ್ಕೆ ಆ್ಯಡ್ ಮಾಡಿದ್ರೆ ಅದನ್ನು ಇನ್ನೂ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು. ಬಸ್ಸಾರು ಕೂಡ ಮಾಡ್ಕೋಬೋದು ಈ ಥರದ್ರಲ್ಲಿ. ಇವಾಗ ಕಬಾಬಿಗೂ ಕೂಡ ಹಾಗೇ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಕಬಾಬ್ನ ಜಾಸ್ತಿ ಏನೂ ಮಾಡಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿರೋದು, ಹಾಗಾಗಿ ಹೇಗೆ ಬರುತ್ತೋ ಅಂತ ಗೊತ್ತಿರಲಿಲ್ಲ, ಅದಕ್ಕೇ ಸ್ವಲ್ಪನೇ ಮಾಡ್ಕೊಳ್ತಿರೋದು. ಇವಾಗ ನಾನು ಒಂದು ಬೌಲಿಗೆ ಸ್ವಲ್ಪ ಹಲಸಿನಕಾಯಿ ತೊಗೊಂಡಿದ್ದೀನಿ ಕಟ್ ಮಾಡಿ. ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಬೇಕು ಒಂದೇ ಸಲ. ಇವಾಗ ಎಲ್ಲ ಮಸಾಲನೂ ಹಾಕ್ಕೋಬೇಕು. ಅಂದರೆ ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಮೊದಲಿಗೆ, ಉಪ್ಪು ಹಾಕಿ ಆಮೇಲೆ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಜಾಸ್ತಿನೇ ಹಾಕ್ಕೋಬೇಕು, ತ್ರೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಆ ಸ್ಪೂನಲ್ಲಿ ನಾನು. ಮೈದಾ ಕೂಡ ಹಾಕ್ಕೋಬೋದು, ಮೈದಾ ಒಂದು ಟೂ ಸ್ಪೂನ್ ಹಾಕ್ಕೋಬೋದು. ನಾನು ಮೈದಾ ಏನೂ ಹಾಕಿಲ್ಲ, ಬರೀ ಕಾರ್ನ್ಫ್ಲೋರ್ ಮಾತ್ರನೇ ಹಾಕಿದ್ದೀನಿ ಇದಕ್ಕೆ. ಇವಾಗ ಕಾರ್ನ್ಫ್ಲೋರ್ ಹಾಕಿ ಆದಮೇಲೆ ಅದಕ್ಕೆ ನಾನು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ, ಜಾಸ್ತಿ ಏನೂ ಹಾಕ್ತಿಲ್ಲ. ಆಮೇಲೆ ಸ್ವಲ್ಪ ಜೀರಿಗೆ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಪೌಡರ್ ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ, ಅದು ಕೂಡ ಸ್ವಲ್ಪನೇ ಹಾಕ್ಕೊಂಡಿರೋದು ಟೇಸ್ಟಿಗೆ ಅಂತ ಹೇಳಿಬಿಟ್ಟು. ಇವಾಗ ಅದಕ್ಕೆ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ, ಇದನ್ನು ಕೂಡ ಸ್ವಲ್ಪನೇ ಹಾಕ್ಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ಸ್ವಲ್ಪ ಧನಿಯಾ ಪೌಡರ್ ಹಾಕಿ ಇವಾಗ chilli powder chilli powder four ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನು ಮಸಾಲ ಹಾಕಲ್ಲ, ಖಾರದ ಪುಡಿನೇ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಬೇಕು. ಹಾಗಾಗಿ ನಾನು ಖಾರದ ಪುಡಿನೇ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡಿದ್ದೀನಿ. ತ್ರೀ ಟು ಫೋರ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅದರಲ್ಲಿ. ಇಷ್ಟು ಹಾಕ್ಕೊಂಡಾದಮೇಲೆ ಇವಾಗ ಅದಕ್ಕೆ ನಾವು ಮೊಸರನ್ನ ಹಾಕ್ಕೊಬೇಕು. ಗಟ್ಟಿ ಮೊಸರೇ ಹಾಕ್ಕೊಳ್ಳಿ. ಇವಾಗ ಅದಕ್ಕೆ ಗಟ್ಟಿ ಮೊಸರನ್ನ ಒಂದು ಫೋರ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಲೆಮನ್ ಏನೂ ಹಾಕಿಲ್ಲ ನಾನು, ಮೊಸರನ್ನೇ ನಾನು ಫೋರ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ಬಿಟ್ಟು ಇನ್ನೇನು ಇಲ್ಲ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇರೆ ಏನು ಮಸಾಲ ಹಾಕೋಕ್ಕಿಲ್ಲ ಇವಾಗ ಇದಕ್ಕೆ. ಇಷ್ಟು ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಅಷ್ಟು ಮ್ಯಾರಿನೇಟ್ ಮಾಡಿ ಇಡಬೇಕು ಅದನ್ನು. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ಅದನ್ನು ಫ್ರೈ ಮಾಡಬೇಕಿತ್ತು, ಹಾಗಾಗಿ ಫ್ರಿಜ್ಜಿಂದ ತೆಕ್ಕೊಳ್ತಾ ಇದ್ದೀನಿ. ಹಾಗೇನೂ ಕೂಡ ಇಟ್ಕೋಬೋದು, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಷ್ಟೇ. ನೀವು ಹಾಗೇ ಮ್ಯಾರಿನೇಟ್ ಮಾಡಿ ಇಡ್ಬೋದು. ಎಣ್ಣೆ ಕೂಡ ಕಾಯ್ದಿತ್ತು. ಇವಾಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಲಸಿನಕಾಯಿ, ಇವಾಗ ಅದನ್ನು ಆಯಿಲಿಗೆ ಹಾಕಿ ಫ್ರೈ ಮಾಡ್ಕೋಬೇಕು ಕ್ಲೀನಾಗಿ. ಎಣ್ಣೆಗೆ ಹಾಕಿಬಿಟ್ಟು ಅದನ್ನು ಕ್ಲೀನಾಗಿ ಫ್ರೈ ಮಾಡಿಕೊಂಡ್ರೆ ಕಬಾಬ್ ರೆಡಿನೇ ಆಗೋಗುತ್ತೆ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಯಾವಾಗಾದರೂ ಒಂದ್ಸಲ ಟ್ರೈ ಮಾಡಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ಇವಾಗ ನನಗೇನಾದರೂ ಸ್ವೀಟ್ ತಿನ್ನಬೇಕನ್ನಿಸ್ತಿತ್ತು, ಹಾಗಾಗಿ ಬಾಳೆಹಣ್ಣು ಕೂಡ ಇತ್ತು ಮನೇಲಿ ತಂದಿದ್ದು. ಅದಕ್ಕೆ ಇವತ್ತು ಸಿಂಪಲ್ಲಾಗಿ ರಸಾಯನ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡು ಮೊದಲಿಗೆ ನಾನು ಅವಲಕ್ಕಿನ ನೆನೆಸಿಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡ್ತಿಲ್ಲ, ಸ್ವಲ್ಪ ಮಾಡ್ತಿರೋದು, ಹಾಗಾಗಿ ನಾನು ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಒಂದು ಬೌಲಿಗೆ ನೀರು ಹಾಕ್ಕೊಂಡು ಅವಲಕ್ಕಿನ ಹಾಕ್ಕೊಂಡು ಒಂದು ಎರಡು ಮೂರು ಸಲ ವಾಶ್ ಮಾಡಿಬಿಟ್ಟು ಮತ್ತೆ ನೀರು ಹಾಕಿ ನೆನೆ ನೆನೆಸಿಟ್ಟಿದ್ದೀನಿ ಅದನ್ನು. ಅಷ್ಟೊತ್ತಿಗೆ ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಾಳೆಹಣ್ಣು ಕೂಡ ತೊಗೊಂಡಿದ್ದೀನಿ. ಇದು ನಮ್ಮ ತೋಟದಲ್ಲೇ ಇದ್ದಿದ್ದು, ತುಂಬಾ ಇತ್ತು, ಒಂದೇ ಸಲ ಹಣ್ಣಾಗ್ಬಿಟ್ಟಿತ್ತು, ವೇಸ್ಟ್ ಆಗುತ್ತೆ ಅಂತ ಹೇಳಿ ಹಾಗೆಯೇ ಸ್ವೀಟ್ ಕೂಡ ಮಾಡಿದ್ರೆ ಆಗುತ್ತೆ ಅಂತ ರಸಾಯನ ಮಾಡ್ತಿರೋದು. ಒಂದು ಸೆವೆನ್ ಬನಾನ ತೊಗೊಂಡಿದ್ದೀನಿ ಅಷ್ಟೇ ನಾನು. ಕ್ಲೀನಾಗಿ ಅದನ್ನು ಕೂಡ ಸಿಪ್ಪೆ ಎಲ್ಲ ತೆಕ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಇದು ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಇವಾಗ ಸೆವೆನ್ ಬನಾನ ತೊಗೊಂಡಿದ್ದೀನಿ. ಇವಾಗ ಅದನ್ನು ಕಟ್ ಮಾಡ್ಕೋಬೇಕು. ಬನಾನ ಎಲ್ಲ ಕಟ್ ಮಾಡಿ ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕ್ತಿಲ್ಲ, ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಬನಾನಾಗೆ ಇವಾಗ ತೆಂಗಿನ ತುರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ನೆನೆಸಿಟ್ಟಿದ್ನಲ್ಲ ಆವಾಗಲೇ ಅವಲಕ್ಕಿ, ಅದು ಕೂಡ ನೆಂದಿತ್ತು. ಇವಾಗ ಅವಲಕ್ಕಿ ಕೂಡ ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ, ನೀರೆಲ್ಲ ತೆಕ್ಕೊಂಡು. ಆಮೇಲೆ ನಾನು ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಿಲ್ಲ, ಬೆಲ್ಲ ಹಾಕ್ಕೋತಿರೋದು. ಯಾರಾದರೂ ಸಕ್ಕರೆ ತಿನ್ನಲ್ಲ ಅಂದರೆ ಈ ಥರನೂ ಮಾಡ್ಕೋಬೋದು, ಸೇಮ್ ಅದೇ ಥರ ಇರುತ್ತೆ ಟೇಸ್ಟು. ನಾನು ಬೆಲ್ಲನ ಒಂದು ಕುಟಣಿಗೆಯಲ್ಲಿ ಕುಟ್ಕೊಂಡು ಪೌಡರ್ ಮಾಡಿಕೊಂಡು ಇವಾಗ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಸ್ವೀಟಿಗೆ ಬೆಲ್ಲ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಅದಕ್ಕೆ ಹಾಕ್ಕೊಬೇಕು. ಇವಾಗ ಹಾಕ್ಕೊಂಡು ಕ್ಲೀನಾಗಿ ಒಂದ್ಸಲ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೇ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಹಾಕ್ಕೋಬೇಕು ಅದಕ್ಕೆ. ನಾನು ಬೆಲ್ಲನ ಪೌಡರ್ ಅಂದರೆ ಕುಟ್ತಿದ್ನಲ್ಲ ಅದಕ್ಕೇ ಕಲ್ಲಿಗೆ ಹಾಕ್ಕೊಂಡಿದ್ದೀನಿ. ಎರಡು ಏಲಕ್ಕಿನ ಹಾಕ್ಕೊಂಡು ಅದಕ್ಕೇ ಪೌಡರ್ ಮಾಡ್ಕೊಂಡಿರೋದು. ಇದಕ್ಕೆ ಕಲ್ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಆಮೇಲೆ ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಗೆ ರೆಡಿನೂ ಕೂಡ ಆಯಿತು ಇದು. ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಲ್ಲಿ ಇವತ್ತು ಒಂದು ಸ್ವೀಟ್ ಕೂಡ ಆಯಿತು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.